ಈ ಮೂಲಕ ಎಲ್ಲರಿಗೂ ನಮಸ್ಕರಿಸ್ತಾ, ಏನು ಇತ್ತೀಚೆಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದಂಥ ಹರೀಶ್ ಗೌಡರು ಹಾಗೂ ಪದಾಧಿಕಾರಿಗಳು ಹಾಗೂ ಮಹಿಳಾ ಘಟಕದ ಎಲ್ಲ ಪದಾಧಿಕಾರಿಗಳು ಸೇರಿ ಒಂದು ಹೋರಾಟ ಮಾಡಬೇಕು ಅಂತೇಳಿ ನಿರ್ಧಾರ ಮಾಡಿದಾಗ ಏನು ನಮ್ಮ ಅಧ್ಯಕ್ಷರು ಒಂದು ಸಲಹೆ ಕೊಟ್ಟರು. ಅವ್ರಿಗೆ ಒಂದು ಎಚ್ಚರಿಕೆ ಕೊಡೋಣ, ಕಾಮಗಾರ ಶೀಘ್ರವಾಗಿ ಪ್ರಾರಂಭ ಮಾಡಿ ಅಂತ ಹೇಳ್ಬಿಟ್ಟು ಒಂದು ಮನವಿ ಕೊಟ್ಟು ಎಚ್ಚರಿಸೋಣ. ಅವ್ರ ಕಾರ್ಯಕ್ರಮ ಒಂದು ಕಾಮಗಾರಿ ಪ್ರಾರಂಭ ಮಾಡಲಿಲ್ಲ ಅಂತಂದ್ರೆ ಆಮೇಲೆ ನಾವು ದೊಡ್ಡ ಹೋರಾಟವನ್ನು ಹಮ್ಮಿಕೊಳ್ಬೇಕು ಅಂತೇಳಿ ನಮ್ಮ ಅಧ್ಯಕ್ಷರು ಸೂಚನೆ ಕೊಟ್ಟರು. ಅವರ ಸೂಚನೆಯ ಮೇರೆಗೆ ನಾವು ಮನವಿ ಮಾಡಿ ಅವರಿಗೆ ಎಚ್ಚರಿಸಿ ಬಂದಿದ್ವಿ. ಒಂದು 8ರಿಂದ 10 ದಿವಸದೊಳಗಡೆ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದ್ರು. ಅದೇ ಪ್ರಕಾರವಾಗಿ ನಮ್ಮ PWD ಅಧಿಕಾರಿಗಳು, ಸಹಾಯಕ ಕಾರ್ಯಪಾಲಕ ಅಭಿಯಂತರರು ಹಾಗೂ ಕಿರಿಯ ಅಭಿಯಂತರರು ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನ, ಈ ಕೆ ಬೈಪಲ್ಲಿ ರಸ್ತೆಯ ಕಾಮಗಾರಿಯನ್ನ ಪ್ರಾರಂಭಿಸಿದ್ದಾರೆ. ಈ ಗುತ್ತಿಗೆದಾರರಿಗೆ ಒತ್ತಡ ಹೇರಿ ಪ್ರಾರಂಭಿಸಿದ್ದಾರೆ. ಅವರಿಗೆ ಕೆ ಬೈಪಲ್ಲಿ ರಸ್ತೆಯ ಜನತೆಯ ಪರವಾಗಿ ಧನ್ಯವಾದಗಳನ್ನ ತಿಳಿಸ್ತಾ, ಈ ಒಂದು ಕೆ ಬೈಪಲ್ಲಿ ರಸ್ತೆಯ ಬಗ್ಗೆ ಮುತುವರ್ಜಿಯನ್ನ ವಹಿಸಿ ಈ ಒಂದು ಕಾಮಗಾರಿಯನ್ನ ಶೀಘ್ರವಾಗಿ ಪ್ರಾರಂಭಿಸಲು ಒತ್ತಡವನ್ನು ಹೇರಲು ಕಾರಣಕರ್ತರಂತ ನಮ್ಮ ಅಧ್ಯಕ್ಷರಾದ ಹರೀಶ್ ಗೌಡ್ರವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ, ತಾವು ಹೀಗೆ ಇನ್ನು ಅನೇಕ ಹೆಚ್ಚು ಹೆಚ್ಚು ಜನೋಪಯೋಗಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ತಾವು ಪ್ರತಿ ಕಚೇರಿಗೆ ಹೊರಡ್ತಾ ಇದ್ದೀರಿ, ಅಲ್ಲಿನ ಲೋಪದೋಷಗಳನ್ನ ಸರಿಪಡಿಸ್ತಾ ಇದ್ದೀರಿ. ತಮಗೆ ನಮ್ಮ ಸಂಘಟನೆ ಹಾಗೂ ಮುಳಬಾಗಲ್ ತಾಲೂಕಿನ ಜನತೆಯ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ, ಅದೇ ರೀತಿ ನಮಗಿನ್ನ ಕೆ ಬೈಪಲ್ಲಿ ರಸ್ತೆಗೆ ಒಂದು ಬಸ್ಸಿನ ಕೊರತೆ ಇತ್ತು. 5 ಗಂಟೆಗೆ ಒಂದು ಖಾಸಗಿ ಬಸ್ ಹೋದ್ರೆ ಆ ನಂತರ ಬಸ್ಸೇ ಇರಲಿಲ್ಲ. ನಮ್ಮ ಕರ್ನಾಟಕ ರಾಜ್ಯ ರಸ್ತೆ ಸಂಸ್ಥೆ ಸಾರಿಗೆ ಸಂಸ್ಥೆಯ ಅಧಿಕಾರಿಗಳೊಂದಿಗೆ ಚರ್ಚೆ ಮಾಡಿದ್ರು. ಚರ್ಚೆ ಮಾಡಿದ ತಕ್ಷಣ 6:10ಕ್ಕೆ ಒಂದು ಬಸ್ ಹಾಕಿದ್ದಾರೆ, ಹಾಕ್ಸಿದ್ದಾರೆ ನಮ್ಮ ಅಧ್ಯಕ್ಷರು. ಆ ಬಸ್ ಅವರ ಒಂದು ಮನವಿಯ ಮೇರೆಗೆ ಒಂದು ಬಸ್ಸನ್ನ ನಮಗೆ ಹಾಕ್ಸಿದಂತಹ ಅಧಿಕಾರಿಗಳಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ಇದ್ರ ಬಗ್ಗೆ ಮುತುವರ್ಜಿ ವಹಿಸಿ ಅಲ್ಲಿ ಒಂದು ಅವ್ರ ಮನವಿ ಪತ್ರದ ಮುಖಾಂತರ ಅವ್ರ ಮನವರಿಕೆ ಮಾಡಿಕೊಟ್ಟಂತಹ ಅಧ್ಯಕ್ಷರಿಗೆ ಆ ಒಂದು ಕಾರಣಕ್ಕೂ ಕೂಡ ನಮ್ಮ ಕೆ ಬೈಪಲ್ಲಿ ರಸ್ತೆ ಜನತೆಯ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೇವೆ. ಹಾಗೆ ನಮಗಿನ್ನ ಈ ಕೆ ಬೈಪಲ್ಲಿ ರಸ್ತೆಗೆ ಇನ್ನೂ ಒಂದು ಕೊರತೆ ಇದೆ. ಏನು ಅಂತಂದ್ರೆ, ಕೆ ಬೈಪಲ್ಲಿ ರಸ್ತೆಯಲ್ಲಿ ಬಸ್ಸುಗಳ ಓಡಾಟಕ್ಕೆ ತುಂಬಾ ಸಮಸ್ಯೆ ಆಗಿದೆ.
ಏನಪ್ಪಾ ಅಂತಂದ್ರೆ, ಎಲ್ಲಾ ರಸ್ತೆಗಳಲ್ಲೂ ಬಸ್ಸುಗಳು ಹೋಗ್ತಾ ಇದೆ. ಆ ರಸ್ತೆಯ ಜನತೆ ಹತ್ಕೊಳ್ಳೋದಕ್ಕೆ, ಇಳಿಯೋದಕ್ಕೆ ಆ ರಸ್ತೆಯಲ್ಲೇ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಕೆ ಬೈಪಲ್ಲಿ ರಸ್ತೆಯಲ್ಲಿ ಕೂಡ ಇತ್ತು. ಏನು ಇತ್ತೀಚೆಗೆ ರಸ್ತೆ ಅಗಲೀಕರಣ ಮಾಡಬೇಕು ಅನ್ನೋ ಒಂದು ಸಂದರ್ಭದಲ್ಲಿ ಅಲ್ಲಿನ ಬಸ್ ನಿಲ್ದಾಣವನ್ನ ರದ್ದು ಮಾಡಿ ಅವರು ಈ ಮಲ್ನಾಯಕನಹಳ್ಳಿ ರೋಡ್ಗೆ ಶಿಫ್ಟ್ ಮಾಡಿರ್ತಾರೆ. ಈಗ ಆ ರಸ್ತೆ ಕಾಮಗಾರಿ ಮುಗ್ದಿದೆ. ನಮ್ಮ ಬಸ್ ನಿಲ್ದಾಣವನ್ನ ನಮ್ಮ ರಸ್ತೆಯಲ್ಲೇ ಕೊಡಿ, ನಮ್ಮ ಬಸ್ ಓಡಾಡಲು ನಮ್ಮ ರಸ್ತೆಯಲ್ಲೇ ಕೊಡಿ ಅಂತೇಳಿ ನಮ್ಮ ನಗರಸಭೆ ಅಧಿಕಾರಿಗಳಿಗೆ ನಾವು ಒಂದು ಮನವಿಯನ್ನ ಮಾಡ್ತಾ, ದಯವಿಟ್ಟು ಈ ಒಂದು ಅವಕಾಶವನ್ನ ಮಾಡ್ಕೊಡ್ಬೇಕು ಅಂತೇಳಿ ನಿಮ್ಮಲ್ಲಿ ಮನವಿ ಮಾಡ್ಕೊಂತ ಇದೀವಿ. ನಾಳೆ ಮನವಿ ಪತ್ರದೊಂದಿಗೆ ನಿಮ್ಮ ಕಚೇರಿಗೆ ಬಂದು ಒಂದು ಮನವಿ ನಗರಸಭೆ ಅಧಿಕಾರಿಗಳಿಗೆ ನಾವು ನಾಳೆ ಮನವಿ ಪತ್ರವನ್ನ ಕೊಡುವುದರ ಮುಖಾಂತರ ಕೆ ಬೈಪಲ್ಲಿ ರಸ್ತೆ, ಮುತ್ಯಾಲಪೇಟೆ ರಸ್ತೆಯಲ್ಲೇ ನಮಗೆ ಬಸ್ ನಿಲ್ದಾಣಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಎರಡೂ ಕಡೆ ದ್ವಿಚಕ್ರ ವಾಹನಗಳನ್ನ ನಿಲ್ಲಿಸ್ತಾ ಇದ್ದಾರೆ. ಅದನ್ನ ತಡೆಗಟ್ಟಿ ಮತ್ತೆ ಏನು ನಮ್ಮ ರಸ್ತೆಯನ್ನ ಅಗಲೀಕರಣ ಮಾಡಿದ್ರೆ, ಮಾಡಿದ ತಕ್ಷಣ ನಿಮ್ಮ ಬಸ್ಸನ್ನ ಅಲ್ಲೇ ನಿಲ್ದಾಣ ಮಾಡ್ಕೊಡ್ತೀವಿ ಅಂತ ಏನು ಮಾತು ಕೊಟ್ಟಿದ್ರಿ, ಆ ಮಾತು ಪ್ರಕಾರ ನಡ್ಕೊಂಡು ಅಲ್ಲಿ ಬಸ್ ನಿಲ್ದಾಣ ಬಸ್ ನಿಲ್ಸೋದಕ್ಕೆ ಅವಕಾಶ ಮಾಡ್ಕೊಡ್ಬೇಕು ಅಂತ ನಾಳೆ ಮನವಿ ಪತ್ರ ಕೊಡ್ತೀವಿ. ಹಾಗೆ ಪೊಲೀಸ್ ಇಲಾಖೆ ಕೂಡ, ಅವರು ಕೂಡ ಒಂದು ಮನವಿ ಕೊಟ್ಟು ಅಲ್ಲಿ ಬಸ್ ನಿಲ್ಸೋದಕ್ಕೆ ಒಂದು ಮನವಿ ಕೊಡ್ತೀವಿ. ಈ ಎಲ್ಲ ಒಂದು ಕಾರ್ಯಕ್ರಮಗಳಿಗೆ ಸ್ಪಂದಿಸಿ, ನಮ್ಮ ಜೊತೆ ಕೈ ಜೋಡಿಸಿ, ಕೆ ಬೈಪಲ್ಲಿ ರಸ್ತೆಯ ಜನತೆಯ ಒಂದು ಮನವಿಗಳಿಗೆ ಸ್ಪಂದಿಸಿದಂತಹ ಅಧ್ಯಕ್ಷರಿಗೆ ಕೈ ಮುಗಿದು ಧನ್ಯವಾದಗಳನ್ನ ತಿಳಿಸ್ತಾ ಎರಡು ಮಾತು ಮುಗಿಸ್ತೀವಿ.